QuizKannada tech ಚಾನಲ್ಗೆ ಸ್ವಾಗತ. ಫೆಬ್ರವರಿ 23, 2024ನೇ ಪ್ರಚಲಿತ ಘಟನೆಗಳು. ಪ್ರಶ್ನೆ ನಂಬರ್ 1: ಭಾರತದ ಮೊದಲ ಹೆಲಿಕಾಪ್ಟರ್ ತುರ್ತು ವೈದ್ಯಕೀಯ ಸೇವೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗುವುದು? Option A Himachal Pradesh, option B Karnataka, option C Andhra Pradesh, option D Uttarakhand. ಉತ್ತರ ಉತ್ತರಾಖಂಡ್. ಪ್ರಶ್ನೆ ನಂಬರ್ 2: BHEL ಹರಿಯಾಣದ ಮೊದಲ 800 megawatt ultra super critical thermal power ಪ್ಲಾಂಟನ್ನು ಎಲ್ಲಿ ಸ್ಥಾಪಿಸುತ್ತದೆ? Option A Faridabad, option B Karnal, option C Yamunanagar, option D Ambala. ಉತ್ತರ ಯಮುನಾನಗರ. ಪ್ರಶ್ನೆ ನಂಬರ್ 3: 2024ರ ICC ಪುರುಷರ T20 ವಿಶ್ವಕಪ್ ಅನ್ನು ಯಾವ ದೇಶವು ಸಹ ಹೋಸ್ಟ್ ಮಾಡುತ್ತದೆ? Option A UK, option B USA, option C France, option D Australia. ಉತ್ತರ USA. ಪ್ರಶ್ನೆ ನಂಬರ್ 4: ಇತ್ತೀಚೆಗೆ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ? Option A UK, option B USA, option C Germany, option D Australia. ಉತ್ತರ ಜರ್ಮನಿ. ಪ್ರಶ್ನೆ ನಂಬರ್ 5: ಬೋಯಿಂಗ್ ಡಿಫೆನ್ಸ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Nikhil Joshi, option B Ranjeev Ranjan, option C Sandeep Singh, option D Rajneesh Singh. ಉತ್ತರ ನಿಖಿಲ್ ಜೋಶಿ.